ಕಮ್ಮಿ ಆಗುತ್ತೆ, ಪಾರ್ಕಿಂಗಿಗೆ ಜಾಗ ಕಮ್ಮಿ ಆಗುತ್ತೆ. ಅವತ್ತು ಅಂದ್ಕೊಂಡ್ವಿ ಇಲ್ಲಿ ಮುಂದೆ ಅಂಗಡಿ ಕಟ್ಟಿದ್ರೆ ಹೇಗೆ ಅಂತ. ಆದರೆ ಇಲ್ಲಿ ಕಲ್ಯಾಣಿ ಇರೋದ್ರಿಂದ, ಕಲ್ಯಾಣಿ ಭಾಳಷ್ಟು ಜಾಗ ತಗೊಂಡ್ಕೊಂಡಿರೋದ್ರಿಂದ ನಾಳೆ ಭವನಕ್ಕೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾದಾಗ ವಾಹನಗಳು ಬಂದಾಗ ಅಡಚಣೆ ಆಗುತ್ತೆ, ತೊಂದರೆ ಆಗುತ್ತೆ. ಅದು ಆ ಸಂದರ್ಭದಲ್ಲಿ ಅಂದ್ಕೊಂಡೆ ನಾನು, ಯಾಕೆಂದರೆ ಒಂದು ಸೆಲ್ಫ್ ಏನೋ ಸಸ್ಟೈನಬಲ್ ಆಗಬೇಕು ಅಂತಕ್ಕಂಥದ್ದು. ಆದರೆ ಇಲ್ಲಿ ಸ್ಥಳದ ಕೊರತೆ ಇದ್ದಿದ್ದರಿಂದ ಅದು ಅವಶ್ಯಕತೆ ಇಲ್ಲ ಅಂಥೇಳಿ ಅದಕ್ಕೆ ಕಾಂಪೌಂಡ್ ಎಲ್ಲ ಫಿನಿಶ್ ಮಾಡಿದ್ವಿ. ನಮ್ಮದೇ ಆದಂಥ ಆಚಾರ ವಿಚಾರ ಇರೋದಿಲ್ವಾ? ನಮ್ಮ ಪಕ್ಷ ಏನು ಹಿಂದೂ ಧರ್ಮದ ವಿರುದ್ಧ ಇದ್ದೀವಾ ನಾವು? ಕಾಂಗ್ರೆಸ್ ಪಕ್ಷ ಇಲ್ವಲ್ಲ, ಕಾಂಗ್ರೆಸ್ ಪಕ್ಷ ಹಿಂದೂ ಧರ್ಮದ ವಿರುದ್ಧ ಇಲ್ವಲ್ಲ. ನಾವೇ ಹಿಂದೂಗಳು, ನಾವು ಸರ್ವಧರ್ಮಗಳ ಬಗ್ಗೆ ಗೌರವ ಇರ್ತಕ್ಕಂಥವ್ರು, ಎಲ್ಲ ಧರ್ಮಗಳನ್ನು ನಾವು ಗೌರವ ಕೊಡಿಸ್ತಕ್ಕಂಥದ್ದು ಒಂದು ಜಾತ್ಯತೀತ ತತ್ವದ ಅಡಿಯಲ್ಲಿ ನಮ್ಮ ಪಕ್ಷ ನಿಲ್ಲಿಸತಕ್ಕಂಥದ್ದು. ಕೆಲವು ಪಕ್ಷಗಳು ಕೇವಲ ಧರ್ಮದ ಹೆಸರಲ್ಲಿ ಮತ ಪಡಿತಕ್ಕಂಥವ್ರಿಗೆ ಇದೆಲ್ಲ ಬೇರೆ ಬೇರೆ ರೀತಿ ಕಾಣುತ್ತೆ. ಅವ್ರಿಗೆ ನೋವಾಗ್ಬಿಟ್ಟಿದೆ, ಏನಪ್ಪ ನಾವೇನೋ ಇವ್ರನ್ನ ಇಂಥ ಜಾತಿಗೆ ಸೀಮಿತವಾದಂಥ ಪಕ್ಷ ಅಂತ ಬ್ರ್ಯಾಂಡ್ ಮಾಡಕ್ಕೆ ಕೊಟ್ಟಿದ್ವಿ, ಇವರೆಲ್ಲ ಧರ್ಮದ ಬಗ್ಗೆ ಭಾಳಷ್ಟು ಇವರೇ ಮಾತಾಡ್ತಾ ಇದ್ದಾರೆ, ನಮಗಿನ್ನ ಬೆಳಗ್ಗೆ ಜನ ನಮಗೆ ಸೊಪ್ಪಾಕಲ್ಲ ಅಂತಕ್ಕಂಥ ಭಯದಿಂದ ಅವ್ರು ಭಾಳ ಏನೇನೋ ಮಾತಾಡ್ತಾ ಇದ್ದಾರೆ. ನಮ್ಮ ಧರ್ಮದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ, ನಮ್ಮ ಧರ್ಮದ ಬಗ್ಗೆ ನಮ್ಗೆ ಗೌರವ ಇದೆ, ನಮ್ಮ ಧರ್ಮದ ಆಚರಣೆ ಆಚಾರ ವಿಚಾರಗಳ ಬಗ್ಗೆ ನಮ್ಗೆ ಗೌರವ ಇದೆ. ಅದು ನಮ್ಮ ವೈಯಕ್ತಿಕ ನಮ್ಮ ಇದಕ್ಕೂ ಪಕ್ಷ ಕೂಡ ಯಾವುದೇ ರೀತಿಯಲ್ಲಿ ಅದಕ್ಕೆ ನಿರ್ಬಂಧ ಆಗ್ತಾ ಇರ್ಬೋದು, ಮತ್ತೊಂದಾಗಿಲ್ಲ. ಕೆಲವರು ನಡೆ, ಕೆಲವು ಪಕ್ಷಗಳ ಪರವಾಗಿ ಮಾತಾಡಿರ್ತಕ್ಕಂಥ ಅಥವಾ ಅವರ ಪರವಾಗಿ ವಕ್ತಾರರಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಅವ್ರ ಬಗ್ಗೆ ಕೆಲವರು ಅದರ ನಮ್ಮ ಹಿರಿಯ ನಾಯಕರು ಅವ್ರ ಬಗ್ಗೆ ಟೀಕೆ ಮಾಡಿದ್ದಾರೆ ವಿನ ಧರ್ಮ ಮತ್ತೊಂದು ವಿಚಾರದಲ್ಲಿ ನೀವು ಅಲ್ಲಿ ಹೋಗಬೇಡಿ ಇಲ್ಲಿ ಹೋಗಬೇಡಿ ಅಂತಕ್ಕಂಥದ್ದು ಯಾರೂ ಇಲ್ಲ. ನಮ್ಮ ಅಧ್ಯಕ್ಷರ ಹೆಸರೇನು? ಮಲ್ಲಿಕಾರ್ಜುನ್ ಖರ್ಗೆ. ಮಲ್ಲಿಕಾರ್ಜುನ್ ಅಂದ್ರೆ ಯಾರು? ಶಿವ. ಅದರಿಂದ ಇವೆಲ್ಲ BJPಯವರ ಹುನ್ನಾರ. ಅವ್ರಿಗೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನವರು ಏನೋ ಬೇರೆ ರೀತಿ ಇರ್ತಾರೆ, ಅವರ ಆಗ್ತಕ್ಕಂಥ ಬಲೆಗೆ ಸಿಕ್ಕಾಕೊಂಡ್ಬಿಡ್ತಾರೆ ಅಂತಕ್ಕಂಥ ಒಂದು ಭ್ರಮೆಯಲ್ಲಿದ್ದರು. ಆ ರೀತಿ ಇಲ್ಲ. ನಮ್ಮ ಉಪಮುಖ್ಯಮಂತ್ರಿಗಳು ಭಾಳ ಜವಾಬ್ದಾರಿಯಿಂದ ಇದ್ದಾರೆ. ಅದರಿಂದ ಅವ್ರಿಗೆ ಏನು ಮಾಡ್ತಾ ಇದೀವಿ ಅನ್ನೋದು ಗೊತ್ತಿದೆ. ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕುಂಭಮೇಳಕ್ಕೆ ಹೋಗಿರ್ತಕ್ಕಂಥ ನನ್ನ ನಂಬಿಕೆ. ಕುಂಭಮೇಳ ಏನು ಇವತ್ತು ಪ್ರಾರಂಭ ಆಯಿತಾ? ಇವತ್ತು 150 ವರ್ಷ ಆದಮೇಲೆ ತಾನೇ ಆಗಿರೋದು. ಮತ್ತು ಈ ಮಹಾಕುಂಭಮೇಳ ಪ್ರತಿ ಬೇರೆ ಬೇರೆ ಸಂದರ್ಭದಲ್ಲಿ ಆಗಲ್ವಾ? ಈಗ ಮಹಾಮಸ್ತಕಾಭಿಷೇಕ ಆಗಲ್ವಾ 12 ವರ್ಷಕ್ಕೆ ಒಂದ್ಸತಿ? ಇದೆಲ್ಲ ಏನು BJPಯವರ ಅಸ್ತಿತ್ವಕ್ಕೆ ಬಂದ ಮೇಲೆ ಆಯಿತಾ? ಹಿಂದೆಯಿಂದ ಎಲ್ಲ ಸರ್ಕಾರಗಳು ಅದಕ್ಕೆ ಪ್ರೋತ್ಸಾಹ ಕೊಟ್ಟಿಲ್ವಾ? ಅದರಿಂದ ಅವರು ಇದನ್ನು ಹೈಜಾಕ್ ಮಾಡಿಕೊಂಡು ಈ ಕಾರ್ಯಕ್ರಮಗಳನ್ನು ನಾವೇ ಹಿಂದೂಗಳು, ಇನ್ನು ಬೇರೆಯವರೆಲ್ಲ ಹಿಂದೂಗಳಲ್ಲ ಅಂತಕ್ಕಂಥ ರೀತಿಯಲ್ಲಿ ಬಿಂಬಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದು ಖಂಡಿತ ಸಾಧ್ಯ ಇಲ್ಲ. ನಮ್ಮ ನಮ್ಮ ಧರ್ಮದ ಬಗ್ಗೆ ನಮ್ಗೆ ಅಪಾರವಾದಂಥ ಪ್ರೀತಿ ಇದೆ. ನಮ್ಮನ್ನು ನಾವು ನಂಬಿಕೆ ಇಟ್ಟಿರ್ತಕ್ಕಂಥ ದೇವರ ಮೇಲೆ ಅಪಾರವಾದಂಥ ಗೌರವ ಇದೆ. ಅದರಿಂದ ನಮ್ಮ ಧರ್ಮದ ಬಗ್ಗೆ ಅವ್ರು ಯಾರೂ ನಮಗೆ ಹೇಳ್ಕೊಡುವಂಥ ಅವಶ್ಯಕತೆ ಇಲ್ಲ. ನೋಡಿ, ಇದು ಭಾಳ ಪ್ರತಿಷ್ಠೆಯ ಒಂದು ಭವನ.
ಇದಕ್ಕೆ ಚರಿತ್ರೆ ಹೋದಾಗ ಪಾಪ ವೀರಪ್ಪ ಮೊಯ್ಲಿಯವ್ರನ್ನ ನಾನು ನೆನೆಸ್ಕೋಬೇಕು. ವೀರಪ್ಪ ಮೊಯ್ಲಿಯವರು ನನ್ನ ಹತ್ರನೂ ಮಾತಾಡಿದರು, ಬೇರೆ ಸಂದರ್ಭದಲ್ಲೂ ಈ ರೀತಿ ಒಂದು ಭವನ ಆಗಬೇಕು ಅಂತಕ್ಕಂಥ ಮಾತು ಮಾತಾಡಿದರು. ಅವರ ಒಂದು ಕೊಡುಗೆ ಇದು. ಆದರೆ ಇದು ಯಾವತ್ತೋ ಮುಕ್ತಾಯ ಆಗಬೇಕಾಯ್ತು. ಕಾರಣಗಳು ಮತ್ತೊಂದು, ನಾನು ಹೆಚ್ಚು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಜಿಲ್ಲಾ ಮಂತ್ರಿ ಆದಮೇಲೆ ಇಲ್ಲಿ ನೋಡಬೇಕು ಮಾಡಬೇಕು ಅಂಥೇಳಿ ಜಿಲ್ಲಾಧಿಕಾರಿಗಳು ನಾವಿಲ್ಲಿ ಬಂದು ನೋಡಿದಾಗ ಇಲ್ಲಿ ಇನ್ನೂ ಸುಮಾರು 6.25 ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಅಂತ ಹೇಳಿದರು. ಅದನ್ನು ನಾನು ಅವತ್ತೇ ಇಲ್ಲಿ ಶಿವರಾಜ್ ತಂಗಡಗಿ ಅವ್ರಿಗೆ ಮಾತಾಡಿ ಈ ಥರ ಇದೆ ಅಂತ ಹೇಳಿದಾಗ ಏನೋ ಮಾಡೋಣ ಅಂತ ಹೇಳಿದರು. 2024ನೇ ಇಸ್ವಿ ಇದೇ ಫೆಬ್ರವರಿ ತಿಂಗಳಲ್ಲೇ ಸುಮಾರು 2 ಕೋಟಿ ಬಿಡುಗಡೆ ಮಾಡಿದರು. ನಂತರ ಉಳಿದಂಥ ಹಣ ಬಿಡುಗಡೆ ಆಗಬೇಕು ಅಂಥೇಳಿ ನಾವು ಪ್ರಯತ್ನಪಟ್ಟು ಕಡೆಗೆ ಒಂದು 3-4 ತಿಂಗಳ ಹಿಂದೆ ಕ್ಯಾಬಿನೆಟ್ ಮುಂದೆ ತಂದ್ವಿ. ಅಲ್ಲಿ ಏನಾಯಿತು ಗೊಂದಲ, ಈ ಭಾಳ ದೀರ್ಘಕಾಲ ಈ ಕೆಲಸಗಳಾದಾಗ ಭಾಳಷ್ಟು ಗೊಂದಲ ಸೃಷ್ಟಿಯಾಗುತ್ತೆ. ಪ್ರಾರಂಭ ಆಗಿದ್ದು 2011, 12ರಲ್ಲಿ 12 ಅಥವಾ ಆ ಟೈಮಲ್ಲಿ ಅಂತ ಕಾಣ್ತದೆ. ಅಂದರೆ ಎಸ್ಟಿಮೇಟ್ ಆಗಿತ್ತು, ಕೆಲಸ ಪ್ರಾರಂಭ ಆಗಿದ್ದಲ್ಲ. ಆಗ ಒಂದು ಎಸ್ಟಿಮೇಟ್ ಮಾಡಿದರು. ನಂತರ ಇದು ಮತ್ತೊಂದು ಎಸ್ಟಿಮೇಟ್ ಮಾಡಿ ಅವಾಗಿದ್ದಂಥ ಬೆಲೆಗಳು ಚೇಂಜ್ ಆಗಿ SR change ಆಗಿ ಮತ್ತೆ ಕೆಲವು ಐಟಮ್ಸು ಕೈ ಬಿಟ್ಟಿದ್ರು. ಅದಾದ ನಂತರ ಎಷ್ಟು ಟೆಂಡರ್ ಆಗಿ ಮತ್ತೆ ಕೆಲಸ ಇವೆಲ್ಲ ಆಗಿತ್ತು. ನಾವು ಹೆಚ್ಚುವರಿ ಅನುದಾನ ಕೇಳಿದಾಗ 6.25 ಕೋಟಿನೇ ಕೇಳಿದ್ದು, 2 ಕೋಟಿ ಕೊಟ್ಟಿದ್ದಾರೆ, ಉಳಿದಂಥ 4.25 ಕೋಟಿ ಕೊಡಿ ಅಂತ. ಅಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಚೇರಿಯಲ್ಲಿ ಫಸ್ಟ್ ಏನಿತ್ತು ಎಸ್ಟಿಮೇಟು ಅದನ್ನು ಗಮನದಲ್ಲಿಟ್ಕೊಂಡು ಕೆಲವೆಲ್ಲ ರಿಪೀಟ್ ಆಗಿದೆ ವರ್ಕ್ಸು ಅಂತ ಹೇಳ್ಬಿಟ್ಟು ಸುಮಾರು 95-98 ಲಕ್ಷ ತೆಗೆದ್ಬಿಟ್ಟಿದ್ದಾರೆ. ಆದರೆ ಕ್ಯಾಬಿನೆಟಲ್ಲಿ ಅನುಮೋದನೆ ಆಗಿದ್ದು ಪೂರ್ತಿ ಇದಕ್ಕೆ ಏನು ಫುಲ್ ಎಲ್ಲ 6.25 ಕೋಟಿ ಅಂತ. ಆದರೆ ಅವರು ನೋಟ್ ಹಾಕಿದಾಗ ಏನಾಗಿತ್ತು, ಬರೀ 3.25 ಕೋಟಿ ಕೊಡಬೇಕು, ಈ ಮುಂಚೆ 2 ಕೋಟಿ ಕೊಟ್ಟಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಅದನ್ನು, ಯಾಕಂದರೆ 10 ಕೋಟಿ ಮೇಲೆ ಏನೇ ಕಾಮಗಾರಿ ಆದರೆ ಅದಕ್ಕೆ ಕ್ಯಾಬಿನೆಟ್ ಅನುಮತಿ ಬರಬೇಕು. ಆ ಕಾರಣದಿಂದ ಆಯಿತು. ಮತ್ತೆ ಈ ಫೈಲ್ ಮೂವ್ ಮಾಡಿದ್ದೀವಿ ನಾವು. ಈಗ ಕಲ್ಯಾಣಿ ಅಭಿವೃದ್ಧಿ ವಿಚಾರ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು ನಮ್ಮ ಕೇಶವ ರೆಡ್ಡಿಯವರು ಅವರ ಮುಖಾಂತರ ಇವತ್ತು ಅದು ಕೆಲಸ ಮಾಡಿಸ್ತಾ ಇದ್ವಿ. ಕಲ್ಯಾಣಿ ಸುತ್ತಲೂ ಅಭಿವೃದ್ಧಿ ಆಗುವಂಥದ್ದು ಎಷ್ಟು 60 ಲಕ್ಷನ ಎಷ್ಟಮ್ಮ ಅದು ಕಲ್ಯಾಣಿದೆಲ್ಲ ನಾವು 65 ಲಕ್ಷ ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮಾಡಿಸ್ತಾ ಇದ್ದೀವಿ. ಆದರೆ ಈಗ ಕೆಲವರು ನಮ್ಮ ಕಲಾವಿದರು ಅವರು ಇವರು ಇನ್ನು ಕೆಲವು ಬದಲಾವಣೆ ಬೇಕು ಅಂತ ಹೇಳಿದ್ದಾರೆ. ಈಗ ನಾವು ಹೆಚ್ಚುವರಿ ಸ್ಪೀಕರ್ ಆ್ಯಡ್ ಮಾಡಬೇಕು ಅಂತ ಹೇಳಿದ್ದೀವಿ. ಲೈಟಿಂಗ್ ಸಿಸ್ಟಮ್ಮು ಇನ್ನೂ ಸ್ವಲ್ಪ ಹೆಚ್ಚು ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಪರಿಶೀಲನೆ ಮಾಡಿ ಅದನ್ನು ಮಾಡಿಸ್ಬೇಕು ಅಂತ ಮಾಡ್ತಾಯಿದ್ದೀವಿ. ಇನ್ನು ಸಣ್ಣ ಪುಟ್ಟ ಕೆಲವು ಸಮಸ್ಯೆಗಳು ಹೇಳಿದ್ದಾರೆ. ಕೆಲವು ಯಾವ ರೀತಿ ತಾಂತ್ರಿಕವಾಗಿ ಅದೇನಾದರೂ ತಯಾರು ಮಾಡ್ತಾ ಇದ್ದಾರಾ, ಅವರು ಕೇಳಿರ್ತಕ್ಕಂಥ ವಿಚಾರಗಳು ಏನೇನೋ ಸೌಲಭ್ಯ ಬೇಕು ಅಂತ ಕೇಳಿದ್ದಾರೆ, ಅದನ್ನು ಮಾಡ್ತಾಯಿದ್ದೀವಿ. ಒಟ್ಟಾರೆಯಾಗಿ ಈಗ ಹಾಕಿರ್ತಕ್ಕಂಥ ಸೌಂಡ್ ಸಿಸ್ಟಮ್ ಓಕೆ ಅನಿಸುತ್ತೆ. ಆದರೆ ನನಗೆ ಸೈಡಲ್ಲಿ ಇನ್ನೂ ಹೆಚ್ಚುವರಿ ಇನ್ನೂ ಆ ಕಡೆ ಒಂದು 3 ಈ ಕಡೆ ಒಂದು 3 ಸ್ಪೀಕರ್ ಹಾಕಬೇಕು ಅಂತ ಹೇಳಿದ್ದೀವಿ ಹೆಚ್ಚುವರಿಯಾಗಿ. ಅದೇ ಒಟ್ಟಾರೆಯಾಗಿ ಭಾಳ ಚೆನ್ನಾಗಿ ಬಂದಿದೆ. ಇನ್ನು ಸಣ್ಣ ಪುಟ್ಟ ಕೆಲವು ಕಾಮಗಾರಿಗಳು ಸಣ್ಣ ಸಣ್ಣದಿದೆ, ಆದಷ್ಟು ತ್ವರಿತವಾಗಿ ಅದನ್ನು ಪೂರ್ಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಜನವರಿ ಎಂಡ್ ಅಂದ್ಕೊಂಡಿದ್ವಿ, ಈಗ ಫೆಬ್ರವರಿ ಎಂಡ್ ಆಗಿದೆ. ಆದರೂ ಇನ್ನು ಕೇವಲ ಇನ್ನೊಂದು 10, 15, 20 ದಿವಸದಲ್ಲಾಗುತ್ತೆ. ನಾವು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅವತ್ತೇ ಕನ್ನಡ ಭವನ ಅಂಥೇಳಿ ನಾಮಾಂಕಿತ ಮಾಡಿದ್ದೀವಿ, ನಾಮಕರಣ ಮಾಡಿದ್ದೀವಿ. ಅವತ್ತೇ ಉದ್ಘಾಟನೆ ಮಾಡೋದ್ರ ಜೊತೆಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ನಡೆಸೋಣ ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ದೀವಿ. ನೋಡೋಣ ಕಾಮಗಾರಿಗಳು ಯಾವ ರೀತಿ ಪೂರ್ಣ ಆಗುತ್ತೆ. ಅಷ್ಟರೊಳಗೆ ಖಂಡಿತ ಏಪ್ರಿಲಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಇಂಗಿತವನ್ನು ನಮ್ಮ ಕೋಡಿ ರಂಗಪ್ಪನವರು ಅವರೆಲ್ಲ ಸೇರಿ ಹೇಳಿದ್ದಾರೆ, ಸಾಹಿತ್ಯ ಪರಿಷತ್ನವರು ಹೇಳಿದ್ದಾರೆ. ಅದರಿಂದ ಬಹುಶಃ ಬಹುತೇಕ ಆ ಒಂದು ತಿಂಗಳು ತಡ ಆದ್ರೂ ಪರವಾಗಿಲ್ಲ, ಎಲ್ಲ ಕಾಮಗಾರಿಗಳು, ಯಾಕಂದರೆ ಇಲ್ಲಿ ನಿರಂತರವಾಗಿ ಬಳಕೆ ಆಗಬೇಕು. ಸುಮ್ಮನೆ ಏನೋ ಮಾಡಿ ಬಳಕೆ ಆಗದಿದ್ರೆ ಕಷ್ಟ ಆಗುತ್ತೆ. ಆದ್ದರಿಂದ ನಾಟಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆ, ಬೇರೆ ಬೇರೆ ಕಾರ್ಯಕ್ರಮಗಳು ಇವೆಲ್ಲದಕ್ಕೂ ಬಳಕೆ ಆಗೋ ರೀತಿಯಲ್ಲಿ ಇದನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು. ಕಡೆಯದಾಗಿ ಇದು ಒಂದು ಬೆಳಕಿಗೆ ಬರ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ನಾನು ಮೊನ್ನೆನೇ ಹೇಳಿದ್ದೀನಿ, ಗಣರಾಜ್ಯೋತ್ಸವ ದಿವಸ ಹೇಳಿದ್ದೀನಿ, ಆದೇಶ ಆಗಿದೆ. ರಂಗಮಂದಿರ ಅಂತ ಹಿಂದೆಯಿಂದ ಹೆಸರು ಓಡ್ತಾ ಇತ್ತು, ಜಿಲ್ಲಾ ರಂಗಮಂದಿರ ಅಂತ, ಕನ್ನಡ ಭವನ ಅಂಥೇಳಿ ಇಟ್ಟಾಯಿತು. ಈಗ ವಿಶ್ವೇಶ್ವರಯ್ಯನವರ ಹೆಸರು, ಇನ್ನೊಬ್ಬರ ಹೆಸರು, ಮತ್ತೊಬ್ಬರ ಹೆಸರು ಅವೆಲ್ಲ ಪ್ರಸ್ತಾಪ ಮಾಡ್ಕೊಂಡು ಹೋದರೆ ಪ್ರಯೋಜನ ಇಲ್ಲ. ಕರ್ನಾಟಕದಲ್ಲಿದ್ದೀವಿ, ಜಿಲ್ಲೆಗೊಂದು ಕನ್ನಡ ಭವನ ಆಗಬೇಕು ಅಂತಕ್ಕಂಥದ್ದಿದೆ. ಬಹುಶಃ ಇದು ಸೂಕ್ತ ಅಂತಕ್ಕಂಥ ಕಾರಣದಿಂದ ನಾನು ಹಿಂದೆನೇ ಘೋಷಣೆ ಮಾಡಿದ್ದೆ, ಇದನ್ನು ಕನ್ನಡ ಭವನ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಆಗ್ತಾ ಇದೆ ಅಂತ. ಅದನ್ನು ಮಾಡಿಸಿದ್ದೀವಿ ಅಂತ ಗಣರಾಜ್ಯೋತ್ಸವದ ದಿನದಂದು ಅಧಿಕೃತ ಆದೇಶ ಆಗಿದೆ ಅಂತ ಕೂಡ ಹೇಳಿದ್ದೀನಿ. ಈಗಾಗಲೇ ನಾವು ಹೆಸರು ಕೂಡ ಕನ್ನಡ ಭವನ ಅಂತಲೇ ಅದಕ್ಕೆ ಹಾಕ್ತಾರೆ. ಅದ್ರ ಬಗ್ಗೆ ಯಾವುದು ನೋಡಿ, ಈಗ LED screen ಹಾಕಬೇಕು ಅಂತಕ್ಕಂಥದ್ದು ಉದ್ದೇಶ ಇತ್ತು. ಸುಮಾರು LED ಸ್ಕ್ರೀನ್ಗೆ ದೊಡ್ಡ ಪ್ರಮಾಣದಲ್ಲಿ ಹಾಕಿದಾಗ 40-45 ಲಕ್ಷ ಆಗ್ತಿತ್ತು. ಆದರೆ ನೀವು ನೋಡ್ತಾ ಇದ್ದೀರಾ, LED ಭಾಳಷ್ಟು ತಂತ್ರಜ್ಞಾನ ಭಾಳಷ್ಟು ಬೇಗ ವೇಗವಾಗಿ ಬದಲಾಗ್ತಾ ಇದೆ. ನಾವು ಅಷ್ಟು ಲಕ್ಷಗಳು ಖರ್ಚು ಮಾಡಿ ಹಾಕುವಂಥದ್ದು ಎಷ್ಟು ಸರಿ ಅಂತ ಸುಮಾರು ಚರ್ಚೆ ಮಾಡಿ ಕಡೆಗೆ ಪ್ರೊಜೆಕ್ಷನ್ ಸಿಸ್ಟಮ್ ಅಂತೇಳಿ ಅದು ಅವರು 2K ಮಾಡಿದರು, ನಾನು 4K ಅಂತ ಹೇಳಿದ್ದೀನಿ. ಏನಾಗುತ್ತೆ ಈಗ ಮತ್ತೆ ಅಷ್ಟು ಪೂರ್ತಿ ಅಗಲ ಮಾಡಲಿಕ್ಕೆ ಆ ಪ್ರೊಜೆಕ್ಟ್ರು ಮತ್ತೆ ಹೊರಗೆ ಬರಬೇಕಾಗತ್ತೆ. ಈಗ ಅದೇನು ಥ್ರೋ ಡಿಸ್ಟೆನ್ಸ್ ಇರುತ್ತಲ್ಲ, ಒಂದು ಆ್ಯಂಗಲ್, ಅದು ವೈಡ್ ಆ್ಯಂಗಲ್ ಮತ್ತೊಂದು ಇರ್ತದೆ. ಸೊ ಅದಕ್ಕೆ ಅವರು ಎಷ್ಟು ಸೂಕ್ತ ಅಂತೇಳಿ ಮಾಡಿದ್ದಾರೆ. ಈಗ ನಾವು ಇನ್ನು ಬೇರೆ ಇನ್ನು ಜಾಸ್ತಿ ಮಾಡೋದಕ್ಕಾಗೋದಿಲ್ಲ. ಬಹುಶಃ ಯೋಚನೆ ಮಾಡೋಣ, ಮುಂದೆ ಏನಾದರೂ ಸೈಡಲ್ಲಿ ಏನಾದರೂ ಚಿಕ್ಕ ಪ್ರೊಜೆಕ್ಟ್ಗಳು ಹಾಕೋಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಒಂದು ಪಾಸಿಬಿಲಿಟಿ ಚೆಕ್ ಮಾಡ್ಬೋದು. ಅದು ನೋಡೋಣ, ಅದು ಹೇಳೋಣ. ಯಾಕಂದರೆ ಭಾಳಷ್ಟು ಕಡೆ ಟ್ವಿನ್ ಪ್ರೊಜೆಕ್ಟ್ಸ್ ಹಾಕ್ತಾರೆ, ಡಬಲ್ ಪ್ರೊಜೆಕ್ಟ್ ಹಾಕ್ತಾರೆ, ಈ ಥರ ಎಲ್ಲ ಇದೆ. ನೋಡೋಣ ಅದನ್ನು ಯಾವ ರೀತಿ ಆ ಸಮಸ್ಯೆನ ಅದಕ್ಕೇನಾದರೂ ಪರಿಹಾರ ಕಂಡುಕೊಳ್ಳಿಕ್ಕಾಗತ್ತಾ ಅನ್ನೋದನ್ನು ನೋಡೋಣ.
ಸರ್.